Hi friends, welcome back to our YouTube channel Madhu simple life Kannada vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವಾಗ ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಟ್ಟು ಒಂದು ಫಂಕ್ಷನ್ ಐತಿ, ಫಂಕ್ಷನ್ಗೆ ಹೊರಟೀನಿ. ಫಂಕ್ಷನ್ಗೆ ಹೋಗಿ ಬಂದಮೇಲೆ ಸಾಯಂಕಾಲ ನಮ್ಮ ರುತ್ವಿಕನ್ Birthday ಐತಿ. ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತೀವಿ ಅಂಥೇಳಿ ನೋಡೋಣ. ಅವನಿಗೆ ಯಾವ ರೀತಿ ಇಷ್ಟ ಇರ್ತೈತಿ, ಅವ ಯಾವ ರೀತಿ ಹೇಳ್ತಿರ್ತಾನಲ್ಲ ಅದೇ ರೀತಿ ನಾವು ಸೆಲೆಬ್ರೇಷನ್ ಮಾಡಬೇಕಾಗ್ತೈತಿ. ಅವನ ಇಷ್ಟದಂತೆನ Birthday ಮಾಡ್ತೀವಿ ಎವ್ರಿ ಇಯರ. ಅವ ಸ್ಕೂಲಿಗೆ ಹೋಗ್ಯಾನ, ಸ್ಕೂಲಿಂದ ಬಂದಮೇಲೆ ಯಾವ ರೀತಿ ಹೇಳ್ತಾನಲ್ಲ ಅದೇ ರೀತಿ ನಾವು ಸೆಲೆಬ್ರೇಷನ್ ಮಾಡ್ತೀವಿ. ಆ ಸೆಲೆಬ್ರೇಷನ್ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಎಲ್ಲರೂ ಪೂರ್ಣ ವಿಡಿಯೋನ ನೋಡಿರಿ. ಇವ ಈ ವರ್ಷ ಒಂದು ಟೆಂತ್ ಇಯರ್ Birthday ಸ್ವಲ್ಪ ಸ್ಪೆಷಲ್ ಆಗೇನ ಮಾಡ್ಬೇಕಂತ ನಮಗಿತ್ತು. ಬಟ್ ಅವನ ಕೈ ಒಂದು ಫ್ರ್ಯಾಕ್ಚರ್ ಆಗೈತಿ, ಆಮೇಲೆ ಒಂದು ಸೈಡ ಮಂಗ್ಯಾನ ಬಾವು ಬಂದೈತಿ. ಮಂಗ್ಯಾನ ಬಾವು ಬರೋದ್ರಿಂದ ಸ್ವಲ್ಪ ಜ್ವರ, ಆಮೇಲೆ ಅದೆಲ್ಲ ಹೊಡೆತ, ಈ ಕಡೆ ಕೈ ಹೊಡಿತೈತಿ, ಈ ಕಡೆ ಗಲ್ ಹೊಡಿತೈತಿ. ಹೀಗಾಗಿ ಸ್ವಲ್ಪ ಯಾಕೋ ಮೆತ್ತಗಾಗ್ಯಾನು, ಸೂಕ್ಷ್ಮಾಗ್ಯಾನು. ಆಮೇಲೆ ಬರ ಬರೇ ಅಸಹ್ಯ ಅನ್ಕೊಳತ್ತಾನೆ. ಇದೊಂದು ಕೈ ಕೊರಳಿಗೆ ಹಾಕೋದು, ಇದೊಂದು ಗಲ್ಲಕ್ಕೆ ಒಂದು ಪಟ್ಟಿ ಹಚ್ಕೊಳ್ಳೋದು, ಅದೊಂದು ಔಷಧ ಕೊಟ್ಟಾರ ಔಷಧ ಹಚ್ಕೊಳ್ಳೋದು, ಇದೆಲ್ಲ ಹಚ್ಕೊಂಡು ನಾನು ಸ್ಕೂಲಿಗೆ ಹೆಂಗೆ ಹೋಗ್ಬೇಕು, ಫ್ರೆಂಡ್ಸ್ ಮುಂದೆ ಹೆಂಗೆ ಹೋಗ್ಬೇಕು, ಅಸಹ್ಯ ಅಂತ ಅಂದ್ಕೊಂಡು ನಾಲ್ಕೈದು ದಿವಸ ಆತ ಒಂಥರ ಮುಜುಗರ ಮಾಡ್ಕೊಳತ್ತಾನು. ಇನ್ನು Birthday ಅಂದ ತಕ್ಷಣ ಎಲ್ಲರ ಮುಂದೆ ಇದು ಪಟ್ಟಿ ಹಚ್ಕೊಂಡು ಕೈ ಕೊರಳಿಗೆ ಹಾಕ್ಕೊಂಡು ಯಾವ ರೀತಿ ಮಾಡ್ಕೊಲಿ ಅಂತಾನೋ, ಏನು ಸಿಂಪಲ್ಲಾಗಂತಾನೋ ಅಥವಾ ಹೊರಗಡೆ ಹೋಗುನು ಅಂತಾನೋ, ಇಲ್ಲೇ ಮನೆಯಲ್ಲೇ ಮಾಡಂತಾನೋ ಅವ್ನು ಕೇಳಿಬಿಟ್ಟು ಮಾಡ್ತೀವಿ. ಈ ವರ್ಷ ಅದೊಂದು ಬೇಜಾರಾಯ್ತು ನೋಡಿರಿ. ಹತ್ತನೇ ವರ್ಷದ ಅಂದ್ಕೂಡಲೇ ಸ್ವಲ್ಪ ಸ್ಪೆಷಲಾಗಿ ಮಾಡ್ಬೇಕಂತ ನನಗಿತ್ತು. ಇದೇ ಟೈಮ್ಗೆ ನಾ ಕೈ ಮುರಿತು, ಮಂಗ್ಯಾನ ಬಾವನು ಬಂತು, ಸ್ವಲ್ಪ ಅವನು ಕೂಡ ವೀಕ್ ಆಗ್ಯಾನು. ಹೆಲ್ತ್ ಇಶ್ಯೂ ಆಗಿದ್ದರಿಂದ ಸ್ವಲ್ಪ ಮನ್ಸಿಗೆ ಬೇಜಾರು ಮಾಡ್ಕೊಳತ್ತಾನು. ನಮಗೂ ಕೂಡ ಒಂದು ಸ್ವಲ್ಪ ಬೇಜಾರಾಯಿತು, Birthday ಇದ್ದಾಗನ ಇದೆಲ್ಲ ಇದ್ದಾಗನ ಹೀಗಾಯ್ತಲ್ಲ ಅಂಥೇಳಿ. ಅದರಲ್ಲಿ ಟೆಸ್ಟ್ ಬೇರೆ ನಡೆದಾವು, ಸ್ಕೂಲ್ ಕೂಡ ಬಿಡೋ ಹಾಗಿಲ್ಲ, ಟೆಸ್ಟ್ ಅದಾವ ಅಂಥೇಳಿ ಮಂಡೆಯಿಂದ ಟೆಸ್ಟ್ ಸ್ಟಾರ್ಟ್ ಆಗ್ಯಾವು. ನಾಳೆ ಸ್ಯಾಟರ್ಡೆ ಒಂದೈತಿ, ಸ್ಯಾಟರ್ಡೆ ಮುಗಿತಾವು. ಅವನಿಗೆ ಶುಕ್ರವಾರ ಕೈ ಮುರಿದೈತಿ, ಶನಿವಾರ ಫಂಕ್ಷನ್ನು, ಸೋಮವಾರ ದಿವಸ ಮಂಗ್ಯಾನ ಬಾವು ಬಂದೈತಿ, ಸೋಮವಾರ ದಿವಸ ಟೆಸ್ಟ್ ಸ್ಟಾರ್ಟ್ ಆಗ್ಯಾವು. ಎಲ್ಲ ಒಂದ್ರ ಮೇಲೆ ಒಂದು ಇದು ಆಗ್ಯಾವು. ನೋಡೋಣ ಹೇಗಾಗತ್ತೆ ಅಂಥೇಳಿ. ಇವಾಗ ಫಂಕ್ಷನ್ಗೆ ಹೋಗಿ ಬರ್ತೇನೆ ರೀ. ಇಲ್ಲಿ ಕೆಲವೊಂದು ಪಾರ್ಟಿ ವೇರ್ ಡ್ರೆಸ್ಸನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ, ನೋಡ್ತಾ ಹೋಗ್ರಿ. ಪ್ಯಾಟ್ರನ್ ಆಯ್ತು, ಕಲರ್ ಆಯಿತು, ಯಾವ ರೀತಿ ಅದಾವ ಅಂಥೇಳಿ. ಇದರಲ್ಲಿ ಒಂದು ಡ್ರೆಸ್ಸನ್ನು ನಮ್ಮ ಋತ್ವಿಕಿಗೆ ಸೆಲೆಕ್ಟ್ ಮಾಡಿ ಬರ್ತಡೇಗೆ ತೊಗೊಂಡು ಬಂದ್ವಿ. ನಿನ್ನೆ ಸಾಯಂಕಾಲ ಡ್ರೆಸ್ ತರಕ್ಕೆ ಹೋಗಿದ್ದೆ. ಇದು ಎಮ್ ಸ್ಕ್ವೇರಲ್ಲಿ ನೋಡಿರಿ. ಎಮ್ ಸ್ಕ್ವೇರಲ್ಲಿ ಬೇರೆ ಬೇರೆ ಕಲರು, ಬೇರೆ ಬೇರೆ ವೆರೈಟಿ, ಬೇರೆ ಬೇರೆ ಪ್ಯಾಟರ್ನ್ ಡ್ರೆಸ್ ಅದಾವು. ಆಮೇಲೆ ನಮ್ಮ ಋತ್ವಿಕಿಗೆ ಈ ವರ್ಷ ಧೋತಿ ಡ್ರೆಸ್ಸನ್ನು ಬೇಕಂತೇಳಿ ಹಠ ಹಿಡಿದಿದ್ದ.
ಲಾಸ್ಟ್ ಸಂಡೇನ ಹೋಗಿದ್ದೀವಿ, ಮಧ್ಯಾಹ್ನ ಫ್ರೀ ಇದೀವಿ ಅಂತ ಹೇಳಿ ಡ್ರೆಸ್ ಎಲ್ಲ ನೋಡೋಕೆ ಹೋಗಿದ್ದೀವಿ. ಒಂದು ಎರಡು ಮೂರು ಅಂಗಡಿಗೆ ಹೋದ್ರೂ ಹತ್ತು ನಂಬರ್ ಒಳಗಿನೂ ಪಾರ್ಟಿ ವೇರ್ ಡ್ರೆಸ್ ಸಿಗ್ತಾವೆ, ಹನ್ನೊಂದು ಹನ್ನೆರಡು ನಂಬರ್ ಈ ಥರ ದೊಡ್ಡವ್ರಿಗೆ ಪಾರ್ಟಿ ವೇರ್ ಡ್ರೆಸ್ ಸಿಗೋದಿಲ್ಲ ಅಂತ ಹೇಳಿದರು. ಎರಡು ಮೂರು ಅಂಗಡಿಯಲ್ಲಿ ನೋಡಿದರೂ ಸಿಗಲಿಲ್ಲ. ಹಾಗೆ ಒಂದೆರಡು ಟೀ ಶರ್ಟ್ ತೊಗೊಂಡಿವಿ. ಜೀನ್ಸ್ ಒಂದು ತೊಗೊಂಡು ಬಿಡಪ್ಪ, ಅದ್ರ ಮೇಲೆ ಟೀ ಶರ್ಟ್ ಹಾಕ್ಕೊಂಡು ಮಾಡ್ಕೊಳಕ್ತ ಅಂತಂದ್ರೆ, ಇಲ್ಲ ನನಗೆ ಧೋತಿ ಡ್ರೆಸ್ಸನ್ನ ಬೇಕು, ಧೋತಿನ ಬೇಕಂತ ಹೇಳಿ ಹಠ ಹಿಡ್ದ. ಅವತ್ತು ವಾಪಸ್ ಬಂದ್ವಿ. ಮತ್ತು ನಿನ್ನೆ ಎಮ್ ಸ್ಕ್ವೇರಲ್ಲಿ ಇರ್ಬೋದು, ಫಸ್ಟ್ ಅಲ್ಲಿ ನೋಡಿ, ಅಲ್ಲಿ ಸಿಗಲಿಲ್ಲ ಅಂದ್ರೆ ನೆಕ್ಸ್ಟ್ ಅಂಗಡಿಗೆ ಹೋಗೋಣ. ಎಲ್ಲ ಕಡೆ ತಿರುಗಾಡಿದ್ರು ಸಿಗಲಿಲ್ಲ ಅಂದ್ರೆ ಕೊನೆಗೆ ಜೀನ್ಸ್ ಪ್ಯಾಂಟ್ ತೊಗೊಳೋ ಅಂತ ಹೋಗಿದ್ವಿ. ಎಮ್ ಸ್ಕ್ವೇರಲ್ಲಿ ಹೋಗ್ಬಿಡ್ದ ಇವು ಒಂದು ಐದಾರು ಕಲರ್ ಡ್ರೆಸ್ ಇದ್ದು ಚೆನ್ನಾಗಿದ್ದು, ಕ್ವಾಲಿಟಿನೂ ಚೆನ್ನಾಗಿದ್ದು, ಕಲರ್ನೂ ಚೆನ್ನಾಗಿದ್ದು. ಇದರಲ್ಲೇನ ಆಗಲೇ ನೋಡಿದ್ರಲ್ಲ, ಪಿಂಕ್ ಕುರ್ತಿ, ಪಿಂಕ್ ಧೋತಿ, ಮೇಲ್ಗಡೆ ವೈಟ್ ಜಾಕೆಟ್ ಇರೋದು, ಆ ಡ್ರೆಸ್ಸನ್ನು ನಾವು ಸೆಲೆಕ್ಟ್ ಮಾಡಿ ತೊಗೊಂಡು ಬಂದ್ವಿ. ಇನ್ನು ಫಂಕ್ಷನಿಗೆ ನೋಡ್ರಿ ಬೇರೆ ಊರಿಗೆ ಹೋಗಿದ್ದೆ. ಅಲ್ಲಿಂದ ಬರಬೇಕಾದ್ರೆ ನನಗೆ ನಾಲ್ಕು ಗಂಟೆ ಆಯಿತು. ನಾಲ್ಕು ಗಂಟೆಗೆ ಆ ಕಡೆನ ರುತ್ವಿಕನ್ ಸ್ಕೂಲಿಗೆ ಹೋಗಿ ರುತ್ವಿಕನ್ ಕರ್ಕೊಂಡು ಬಂದೆ. ಬಂದುಬಿಟ್ಟು ಇಬ್ಬರಿಗೂ ಹೋಮ್ವರ್ಕ್ ಮಾಡಿಸಿ ಇವಾಗ ರೆಡಿಯಾಗಿ ಸೆಲೆಬ್ರೇಷನ್ ಮಾಡ್ಲಿಕ್ಕೆ ಅಂಥೇಳಿ ಹೊರಗಡೆ ಬಂದೀವಿ ನೋಡ್ರಿ. ಮನೆಯಲ್ಲಿ ಸೆಲೆಬ್ರೇಷನ್ ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿದ. ಈಗ ಕೇಕ್ ವಾಕ್ ಶಾಪ್ಗೆ ಬಂದೀವಿ. ಕೇಕ್ ಕೂಡ ಸೆಲೆಕ್ಟ್ ಮಾಡೀನಿ, ಯಜಮಾನ್ರು ಪ್ಯಾಕ್ ಮಾಡಿ ಇಸ್ಕೊಳಕತ್ತಾರು. ಶಾಪ್ ಚೆನ್ನಾಗೈತೆ ನೋಡ್ರಿ. ನಮ್ಮ ಮುದೋಳು ಕೂಡ ಭಾಳಷ್ಟು ಇಂಪ್ರೂವ್ಮೆಂಟ್ ಆಗಾಕತ್ತೈತಿ. ಈಗ ಯಜಮಾನ್ರು ಕೇಕನ್ನು ಪ್ಯಾಕ್ ಮಾಡ್ಕೊಂಡು ಬರಾಕತ್ತಾರ ನೋಡ್ರಿ, ತೊಗೊಂಬರತ್ತಾರ. ಈಗ ನೆಕ್ಸ್ಟ್ ನಾವು ರೆಸ್ಟೋರೆಂಟಿಗೆ ಹೋಗಬೇಕು. ಇಲ್ಲೇ ಅಪೋಸಿಟ್ ಸೈಡ ಇಲ್ಲೇ ಎಮ್ ಸ್ಕ್ವೇರ್ ಐತೆ ನೋಡ್ರಿ. ಇದೇ ಶಾಪಲ್ಲಿ ನಿನ್ನೆ ಡ್ರೆಸ್ ಪರ್ಚೇಸ್ ಮಾಡಿದೆವು. ಇಲ್ಲಿ ಮೇಲ್ಗಡೆ ಪಕ್ವಾನ್ ರೆಸ್ಟೋರೆಂಟ್ ಐತಿ, ಪಕ್ವಾನ್ ರೆಸ್ಟೋರೆಂಟ್ಗೆ ಹೋಗಬೇಕು. ಮನೆಯಲ್ಲಿ ಯಾರನ್ನೂ ಕರಿಬೇಡ, ಎಲ್ಲರೂ ಬಂದು ಕೈಗೆ ಏನಾಗೈತಿ ಏನಾಗೈತಿ ಅಂತ ಕೇಳ್ತಾರೋ, ನನಗೆ ಅಸಹ್ಯ ಅನ್ನಿಸ್ತೈತಿ, ಯಾರನ್ನೂ ಕರೆದ ಸೆಲೆಬ್ರೇಷನ್ ಮಾಡ್ಕೋದು ಬೇಡ ಅಂತ ಹೇಳ್ದ. ಇನ್ನು ಹೊರಗಡೆನ ಹೋಗೋಣ ಅಂತ ಹೇಳಿದ. ಈಗ ರೆಸ್ಟೋರೆಂಟ್ಗೆ ಹೋಗ್ಬೇಕಾದ್ರೂ ನಮ್ಮ ಮನೆಯವ್ರ ಫ್ರೆಂಡ್ಸನ್ನು ಕಪಲ್ಸನ್ನು ಈ ಕರಿಬೇಕು, ಕರೆದ ಅಷ್ಟರು ಕೂಡಿ ಸೆಲೆಬ್ರೇಷನ್ ಮಾಡ್ಕೊಳ್ಳೋಣ ಅಂತಂದೆ. ಅಲ್ಲೂ ಕೂಡ ಕರಿಬೇಡ ಅಂತಂದವ. ಯಾರನ್ನೂ ಕರಿಬೇಡ, ಎಲ್ಲರೂ ನಿನ್ನ ಕೈಗೆ ಏನಾಗೈತೆ ಅಂತ ಕೇಳ್ತಾರೋ, ನಿನ್ನ ಗಲ್ಲಕ್ಕೆ ಏನಾಗೈತೆ ಅಂತ ಕೇಳ್ತಾರೋ, ಅವ್ರಿಗೆ ಹೇಳೋದ ಒಂದು ನನಗೆ ಇದು ಆಗ್ಬಿಡ್ತೈತಿ, ನೀವೆಲ್ಲ ಅದನ್ನ ಹೇಳ್ಕೋತ ಕೂಡ್ತೀರಿ, ಯಾರೂ ನನ್ನ ಬರ್ತಡೇಗೆ ಬರೋದು ಬೇಡ ಈ ವರ್ಷ, ನಾನು ನೀವು ಅಷ್ಟೇ, ನಾವು ಫ್ಯಾಮ್ಲಿ ಅಷ್ಟೇ ಹೋಗಿ ಯಾವುದಾದ್ರೂ ಒಂದು ಹೋಟೆಲ್ದೊಳಗೆ ಸೆಲೆಬ್ರೇಷನ್ ಮಾಡ್ಕೊಳೋ ಅಂತ ಹೇಳ್ದ. ಆಯ್ತು ಅಂಥೇಳಿ ಅವನ ಇಷ್ಟ ಯಾವ ರೀತಿ ಇರ್ತೈತಲ್ಲ ಅದೇ ರೀತಿ ಮಾಡಿದ್ರೆ ಆಯ್ತು ಅಂಥೇಳಿ ನಾವು ಕೂಡ ಇಲ್ಲೇ ಪಕ್ವಾನ್ ರೆಸ್ಟೋರೆಂಟಿಗೆ ಬಂದೀವಿ. ಲಿಫ್ಟ್ ಒಳಗಿಂದನ ಹೋಗೋಣ ಅಂತಂದ. ಇವಾಗ ಲಿಫ್ಟ್ ಒಳಗೆ ಅದೀವಿ ನೋಡಿರಿ. ಈಗ ಮೇಲ್ಗಡೆ ಹೋಗಬೇಕು. ಇನ್ನೊಂದು ಹೋಟೆಲ, ಬೇರೆ ಬೇರೆ ಹೋಟೆಲ, ಹಾಗೆ ಹೊಸ ಹೊಸ ಹೋಟೆಲು ರೆಸ್ಟೋರೆಂಟು ಆಗ್ತಾ ಇರ್ತಾವೆ. ನಮ್ಮ ಮುದೋಳಲ್ಲಂತೂ ಒಂದು ವರ್ಷದಿಂದ ಒಂದು ವರ್ಷಕ್ಕಂದ್ರೆ ಎಷ್ಟೋ ಇಂಪ್ರೂವ್ಮೆಂಟ್ ಆಗಾಕತೈತಿ. ಭಾರಿ ಚೆನ್ನಾಗಿರುವಂಥ ಹೋಟೆಲ್ಸು, ರೆಸ್ಟೋರೆಂಟ್ಸು ಎಲ್ಲ ಆಗಾಕತ್ತಾವು. ಈ ಈ ರೀತಿ ಆದಾಗ ನಾವು ಪದೇ ಪದೇ ಒಂದೇ ಕಡೆ ಹೋಗೋದಿಲ್ಲ, ಬೇರೆ ಬೇರೆ ಕಡೆ ಹೋಗ್ತಿರ್ತೀವಿ, ಟ್ರೈ ಮಾಡ್ತಿರ್ತೀವಿ. ಅಲ್ಲಿ ಡಿಶ್ ಯಾವ ರೀತಿ ಇರ್ತೈತಿ, ಅಲ್ಲಿ ಟೇಸ್ಟ್ ಯಾವ ರೀತಿ ಇರ್ತೈತಿ, ಆಮೇಲೆ ಅದು ರೆಸ್ಟೋರೆಂಟ್ ಆಗಲಿ ಹೋಟೆಲ್ ಆಗಲಿ ಯಾವ ರೀತಿ ಐತಿ, ನಾವು ಒಂದು ನೋಡ್ದಂಗೆ ಆಗ್ತೈತಿ, ಅಲ್ಲಿ ಟೇಸ್ಟ್ ಮಾಡ್ದಂಗೂ ಆಗ್ತೈತಿ. ಒಂದೊಂದು ಸರ್ತಿ ಹೋಗಿ ಬಂದ್ರೆ ಟೇಸ್ಟ್ ಗೊತ್ತಾಯ್ತಂದ್ರೆ ಮುಂದೆ ನಮ್ಮ ಟೇಸ್ಟ್ ಎಲ್ಲಿ ಇಷ್ಟ ಆಗ್ತೈತಿಲ್ಲ ಅಲ್ಲಿ ಹೋಗ್ಲಿಕ್ಕೆ ಬರ್ತೈತಿ ಅಂಥೇಳಿ ನಾವು ಈಗ ರೆಸ್ಟೋರೆಂಟಿಗೆ ಬಂದಿದ್ದೀವಿ. ಇಲ್ಲಿ ನೋಡ್ರಿ ಪ್ಲ್ಯಾಂಟೇಷನ್ ಮಾಡ್ಯಾರು, ಒಂದಿಷ್ಟ ಫೋಟೋ ಪಿಕ್ಕಿಗೆ ಅಂತನ ಪ್ಲ್ಯಾಂಟೇಷನ್ ಮಾಡಿ ಚೆನ್ನಾಗಿ ಮಾಡಿದರು. ಅಲ್ಲೇ ಫೋಟೋ ತಗೋತಾನಂತ ಹೇಳ್ದ ಋತ್ವಿಕ, ಫೋಟೋ ತಗೊಳಕತ್ತೀವಿ. ಅವ್ರ ಪಪ್ಪ ಯಾಕೆ ಬಂದಿಲ್ಲ ಫೋಟೋದಾಗ ಅಂತ ಕೇಳಬೇಡ್ರಿ. ಅವರು ಡಿನ್ನರ್ಗೆ ಆರ್ಡ್ರ್ ಮಾಡ್ಬೇಕಂತೇಳಿ ಡಿಶ್ ಅದು ನಾನು ಸೆಲೆಕ್ಟ್ ಮಾಡಿ ಆರ್ಡ್ರ್ ಮಾಡ್ತೀನಿ, ನೀವು ತಕೋರಿ ಅಂತ ಹೇಳಿದರು. ಇಲ್ಲಿ ಋತ್ವಿಕ್ ನೋಡ್ರಿ ಕಾರ್ಟೂನ್ ಪೋಸ್ಟರ್ ಹಾಕಿದ್ರು, ಅಲ್ಲಿ ಕೂಡ ಕೂತು ಫೋಟೋ ತಗೋತಾನಂತಂದ. ಇನ್ನೂ ರೆಸ್ಟೋರೆಂಟ್ ಒಳಗೆ ಭಾಳಷ್ಟು ರಶ್ ಇತ್ತು. ಎಷ್ಟು ಲೇಟಾಗಿ ಹೋಗಿದ್ವಿ, ಒಂಬತ್ತು ಗಂಟೆನೇ ಆಗಿತ್ತು. ನಾವು ಮನೆಯಿಂದ ಬಿಡಬೇಕಾದ್ರೆ ಎಂಟೂವರೆ ಆಗಿತ್ತು. ಕೇಕ್ ಅದು ತೊಗೊಂಡು ಅಲ್ಲಿ ಹೋಗ್ಬೇಕಾದ್ರೆ ಒಂಬತ್ತು ಗಂಟೆ ಆಗಿತ್ತು. ಆದರೂ ಇನ್ನೂ ಜನ ಹಾಗೆ ಬರ್ತಾಯಿದ್ರು, ಭಾಳಷ್ಟು ರಶ್ ಇತ್ತು. ಅದಕ್ಕೆ ನಮ್ಮ ಮನೆಯವರು ಬೇಗ ಆರ್ಡ್ರ್ ಮಾಡಿದ್ರೆ ಸ್ವಲ್ಪ ಬೇಗ ಮನೆಗೆ ಹೋಗ್ಲಿಕ್ಕೆ ಆಗ್ತೈತಿ, ನೀವು ಫೋಟೋ ತಗೋರಿ, ನಾನು ಬೇಡ ಅಂತಂದು ಅವರು ಆರ್ಡ್ರ್ ಮಾಡ್ಲಿಕ್ಕತ್ತಿದ್ರು. ಮಕ್ಕಳ ಖುಷಿಗೋಸ್ಕರ ಒಂದೆರಡು ಫೋಟೋ ಮತ್ತು ಈ ರೆಸ್ಟೋರೆಂಟ್ಗೆ ನಾವು ಇದೇ ಫಸ್ಟ್ ಟೈಮ್ ಹೋಗಿದ್ವಿ. ಯಜಮಾನ್ರು ನಮ್ಮ ಪಾಪುಗೆ ವಿಡಿಯೋದಾಗ ಮಾತಾಡ್ದಂದ್ರೆ ಭಾಳಷ್ಟು ಇಷ್ಟ ನೋಡಿರಿ. ಅವ್ರ ಅಣ್ಣನ Birthday ಐತೆ ಅಂಥೇಳಿ ಹೇಳಾಕತ್ತಿದ್ದ, ನಿಮಗೆ ಕೇಳಿಸ್ತಿಲ್ಲೇನೋ, ಅವಾಜ್ ಭಾಳ ಇತ್ತು ಹೋಟೆಲ್ದಾಗ. ಇವಾಗ ಕೇಕ್ ಓಪನ್ ಮಾಡಾಕತ್ತೀನಿ ನೋಡಿರಿ. ಪೂರ್ಣ ಡಿನ್ನರ್ ಎಲ್ಲನೂ ಸರ್ವ್ ಮಾಡಿದ ಮೇಲೇನ ಕಟ್ ಮಾಡ್ಬೇಕಂತಿತ್ತು. ಅಡ್ವಾನ್ಸಾಗೆ ಕಟ್ ಮಾಡಿಬಿಟ್ರೆ ಮತ್ತೆ ತಿನ್ಲಿಕ್ಕೆ ಇಷ್ಟಪಡ್ತಾರೆ, ತಿಂದು ಕೈ ಅದು ಇದು ಮಾಡಿಕೊಂಡು ಕೂಡ್ತಾರಂಥೇಳಿ ಕಟ್ ಮಾಡಿದ ತಕ್ಷಣ ಊಟದ ಜೊತೆಗನ ಸ್ವಲ್ಪ ಸ್ವಲ್ಪ ಪ್ಲೇಟಲ್ಲಿ ಅವ್ರಿಗೆ ಹೆಚ್ಚಿ ಕೊಡಬೇಕು, ಉಳಿದದ್ದನ್ನು ಪ್ಯಾಕ್ ಮಾಡ್ಬೇಕಂಥೇಳಿ ವೇಟ್ ಮಾಡಿದ್ವಿ. ಕೇಕ್ ನೋಡಿರಿ ಲೈಟ್ ಕಲರ್ ಐತಿ, ಕೆಳಗಡೆ ಸ್ವಲ್ಪ ಲೈಟ್ ಪಿಂಕ್ ಶೇಡಿಂಗದ್ದು ಕ್ರೀಮ್ ಹಚ್ಚಾರು. ಏನೂ ಮಿಕ್ಸ್ ಇಲ್ಲ, ಯಾವುದೇ ಜಲ್ಲಿ ಆಗಲಿ, ಯಾವುದೇ ಕೆಮಿಕಲ್ ಆಗಲಿ, ಯಾವುದೇ ಕಲರ್ ಆಗಲಿ ಏನೂ ಇಲ್ಲ. ನ್ಯಾಚುರಲ್ ಕೇ ಕೋಲ್ಡ್ ಕೇಕ್ ಮಾತ್ರ ಇತ್ತು, ಹಾರ್ಟ್ ಶೇಪಿಂದು. ನಾನು ಅದನ್ನು ಸೆಲೆಕ್ಟ್ ಮಾಡಿದೆ. ಮಕ್ಕಳಿಗೆ ಮೊದಲೇ ಆರಾಮ್ ತಪ್ತಿರ್ತೈತಿ, ಅದೇ ಇರಲಿ ಅಂಥೇಳಿ. ಆಮೇಲೆ ವರ್ಷ ವರ್ಷ ಅವಾಗ ಬೇರೆ ಬೇರೆ ಡಿಸೈನ್ದು ಬೇರೆ ಬೇರೆ ಇದ್ರದ್ದು ತೊಗೊಂಡಿರ್ತೀವಿ. ಈ ಸರ್ತಿ ನಾವು ಅಷ್ಟೇ ಇರೋದ್ರಿಂದ ಕೇಕ್ ಕೂಡ ಭಾಳಷ್ಟು ತೊಗೊಂಡ್ರೆ ಯೂಸ್ ಆಗಂಗಿಲ್ಲ ಅಂಥೇಳಿ ಹಾಫ್ ಕೆ ಜಿ ಕೇಕ್ ಅಷ್ಟೇ ತೊಗೊಂಡೆ. ಹಾರ್ಟ್ ಶೇಪಿಂದು ವೈಟ್ ಇತ್ತು, ಏನೂ ಇರಲಿಲ್ಲ, ಪ್ಯೂವರ್ ಕೋಲ್ಡ್ ಕೇಕ್ ಇತ್ತು. ಮೇಲ್ಗಡೆ ಸ್ವಲ್ಪ ಕೊಬ್ಬರಿ ಸಕ್ಕರೆ ಉದುರಿಸಿದ್ರು. ಋತ್ವಿಕಿಗೆ ಭಾಳ ಅಂದ್ರೆ ಭಾಳಷ್ಟು ಇಷ್ಟ ಆಯಿತು. ಮತ್ತು ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಫ್ಲೇವರ್ ಕೇಕ್ ತೊಗೊಳ್ಕಿಂತ ಈಗ chocolate flavour, strawberry flavour, vanilla flavour ಈ ಥರ ಕೇಕ್ ತೊಗೋತಿಲ್ಲ, ಆದ ಟೇಸ್ಟ್ಕಿನ್ನ ಇದು ಪ್ಯೂವರ್ ಕೇಕಿಂದು ಟೇಸ್ಟ್ ಭಾಳಷ್ಟು ಚೆನ್ನಾಗಿ ಅನ್ನಿಸ್ತು ನನಗೆ. ಇದೇ ಫಸ್ಟ್ ಟೈಮ್ ನಾವು ಈ ರೀತಿ ತೊಗೊಂಡಿದ್ದು.
ಕೇಕ್ ವಾಕ್ ಶಾಪಲ್ಲಿ ಮಸ್ತ್ ಟೇಸ್ಟ್ ಐತೆ ನೋಡಿರಿ. ನಿಮಗೆ ಯಾರಿಗಾದ್ರೂ ಇಷ್ಟ ಆದ್ರೆ ಹೋಗಿ ಒಂದು ಸರ್ತಿ ತೊಗೊಂಡು ನೋಡಿರಿ. ಇದು ಪ್ಯೂವರ್ ಐತಿ, ಏನು ಮಿಕ್ಸ್ ಇಲ್ಲ ಅನ್ನೋದಕ್ಕೆ ಎಷ್ಟು ಟೇಸ್ಟ್ ಐತೋ ಅಥವಾ ಕೇಕ್ ವಾಕ್ ಶಾಪಲ್ಲಿ ಅಷ್ಟು ಟೇಸ್ಟ್ ಅದಾವೋ ನಂಗೆ ಗೊತ್ತಿಲ್ಲ. ಇನ್ನೊಂದು ಸರ್ತಿ ನಾವು ತೊಗೊಂಡ ಟೇಸ್ಟ್ ಮಾಡಿದಾಗ ನಂಗೆ ಗೊತ್ತು. ಇವಾಗ ಬರ್ತಡೇ ಸೆಲೆಬ್ರೇಷನ್ ಆಯ್ತು ನೋಡಿರಿ. ಈಗ ನೆಕ್ಸ್ಟ್ ಊಟ ಮಾಡ್ತೀವಿ. ಇಲ್ಲಿ ತಂದೂರಿ ರೊಟ್ಟಿ, ಆಮೇಲೆ ಮಶ್ರೂಮ್ ಡಿಶ್ ತೊಗೊಂಡಿವಿ, ಒಂದು ಡಾಲ್ ತಡ್ಕ ತೊಗೊಂಡಿವಿ. ಮಶ್ರೂಮಲ್ಲಿ ಮಸಾಲೆ ಜಾಸ್ತಿ ಇರ್ತೈತಿ, ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಅಂಥೇಳಿ ಒಂದು ಡಾಲ್ ತಡ್ಕ ತೊಗೊಂಡಿವಿ. ಇನ್ನು ರೈಸನ್ನು ಆರ್ಡರ್ ಮಾಡಬೇಕು. ಈಗ ಇಷ್ಟನ್ನು ಊಟ ಮಾಡ್ಕೊಂಡು ಹೊರಡ್ತೀವಿ. ಇವತ್ತಿಂದು ನಮ್ದು ಲಾಗ್ ಹೆಂಗೆ ಅನಿಸ್ತು ನೋಡಿರಿ. ರುತ್ವಿಕನ್ Birthday celebration ಲಾಗ ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸ್ರಿ. ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇವತ್ತಿನ ಸೆಲೆಬ್ರೇಷನ್ನ ಈ ರೀತಿ ಇತ್ತು ನೋಡ್ರಿ. ಅವನಿಗೆ ಹೀಗಾಗೈತೆ ಅಂಥೇಳಿ ಬೇಜಾರಲ್ಲಿದ್ದೀವಿ. ಬೇಜಾರಲ್ಲಿದ್ದರು ಇರೋದ್ರೊಳಗೆ ಒಂದು ಮೆಮೊರೇಬಲ್ ಆಗಿ ಅವನಿಗೆ ಸಾಧ್ಯ ಆದಷ್ಟು ಖುಷಿ ಪಡಿಸ್ಲಿಕ್ಕೆ ಟ್ರೈ ಮಾಡಿದ್ದೀವಿ. ಈಗ ಊಟ ಎಲ್ಲ ಮುಗಿಸ್ಕೊಂಡು ಹೊರಡ್ತೀವಿ. ಎಲ್ಲರಿಗೂ good night, bye, take care, thank you for watching.